ಹಲೋ ಫ್ರೆಂಡ್ಸ್, ನಾನಿವಾಗ ಬಾಳೆಹಣ್ಣಿಂದ ಹಲ್ವ ಹೇಗೆ ಮಾಡೋದಂತ ಹೇಳ್ತೀನಿ ನೋಡಿ. ತುಂಬ ಹಣ್ಣಾಗಿರೋದು 8ರಿಂದ 10 ಬಾಳೆಹಣ್ಣು ತೊಗೊಂಡಿದ್ದೀನಿ ನೋಡಿ. ಈ ಥರ ತುಂಬ ಹಣ್ಣಾಗಿರಬೇಕು. ಇದನ್ನು ಸಿಪ್ಪೆ ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಬಿಡ್ಬೇಕು ನೋಡಿ ಫ್ರೆಂಡ್ಸ್. ಇವಾಗ ಸಿಪ್ಪೆ ತೆಗೆದು ಮಿಕ್ಸಿಗೆ ಹಾಕಿದ್ದೀನಿ. ಇವಾಗ ನಾವು ರುಬ್ಕೋಬೇಕು ಅದನ್ನು ನುಣ್ಣಗೆ. ನೋಡಿ ಫ್ರೆಂಡ್ಸ್, ಇಷ್ಟು ನುಣ್ಣಗಾದರೆ ಸಾಕು. ಇವಾಗ ಒಂದು ಬಾಣಲೆ ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಬೇಕು. ಇವಾಗ 3ರಿಂದ 4 ಚಮಚ ತುಪ್ಪ ಹಾಕಿದ್ದೀನಿ ಇದಕ್ಕೆ. ತುಪ್ಪ ಕಾದ ನಂತರ ಬಾಳೆಹಣ್ಣು ರುಬ್ಬಿಟ್ಟಿದ್ದೀರಲ್ಲ, ಅದನ್ನ ಹಾಕ್ಕೊಂಬಿಡ್ಬೇಕು ನೋಡಿ ಈ ಥರ. ತುಪ್ಪದಲ್ಲೇ ಚೆನ್ನಾಗಿ ಬೇಯಿಸ್ಕೊಂಡ್ಬಿಡ್ಬೇಕು. ಇದು ನೀವು ಬಾಳೆಹಣ್ಣು ತಂದಿರ್ತೀರಲ್ಲ ಫ್ರೆಂಡ್ಸ್, ವೇಸ್ಟ್ ಮಾಡಬಾರ್ದು. ಹಣ್ಣಾಗ್ಬಿಡ್ತು ಅಂದರೆ ಈ ಥರದ್ದೇನಾದರೂ ಒಂದು ಮಾಡಿಕೊಂಡ್ರೆ ಇದಿಟ್ಟರೆ ಕೆಡಲ್ಲ, ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಬಾಳೆಹಣ್ಣಾದರೆ ಕೆಟ್ಟೋಗ್ಬಿಡುತ್ತೆ. ಚೆನ್ನಾಗಿ ಸ್ವಲ್ಪ ಕಲರ್ ಬರೋ ತನಕ ಕುದಿಬೇಕಿದು. ಆಮೇಲೆ ಅಷ್ಟರಲ್ಲಿ ಇವಾಗ ಇದಕ್ಕೆ ಡ್ರೈ ಫ್ರೂಟ್ಸ್ ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ. ಸ್ವಲ್ಪ ಏಲಕ್ಕಿ ಪೌಡರು, ಸಕ್ಕರೆ ಇಲ್ಲ ಬೆಲ್ಲ, ಯಾವುದಾದ್ರೂ ನಿಮ್ಮ ಇಷ್ಟ, ಏನಾದರೂ ಹಾಕ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಡ್ರೈ ಫ್ರೂಟ್ಸ್ ನಮ್ಮ ಮನೇಲಿ ತಂದಿರೋದಿಲ್ಲ, ಏಲಕ್ಕಿ ಪೌಡ್ರ್ ಇದೆ, ಅದು ಮಿಕ್ಸ್ ಮಾಡ್ಕೋಬೋದು. ಇವಾಗ ಚೆನ್ನಾಗಿ ಕುದಿ ಬರಬೇಕು ನೋಡಿ ಫ್ರೆಂಡ್ಸ್. ಇದು ಆರ್ಗ್ಯಾನಿಕ್ ಬೆಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ಸಕ್ಕರೆ ಹಾಕಲ್ಲ, ಬೆಲ್ಲ ಹಾಕಿದ್ದೀನಿ ನೋಡಿ. ಬೆಲ್ಲ ಒಳ್ಳೆಯದು. ನಿಮಗೆ ಸ್ವೀಟು ಎಷ್ಟು ಬೇಕು ಅಂತ ಮೆಜರ್ಮೆಂಟಲ್ಲಿ 10 ಬಾಳೆಹಣ್ಣಿಗೆ ಒಂದು 1/4 ಕಿಲೋ ಬೆಲ್ಲ ಹಾಕ್ಕೊಂಬಿಡಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಬಣ್ಣ ಚೇಂಜ್ ಆಗ್ತಾಯಿದೆ. ಚೆನ್ನಾಗಿ ಕುದಿ ಬರಬೇಕು, ದಪ್ಪಗೆ ಬರಬೇಕು. ಇದು ಹಿಂಗೆ ಕುದೀತಾ ಇರಬೇಕು. ಇವಾಗ ನೀವು ಡ್ರೈ ಫ್ರೂಟ್ಸು, ಏಲಕ್ಕಿ ಪೌಡ್ರು, ರುಚಿಗೆ ತಕ್ಕಷ್ಟು ಸ್ವೀಟು, ಸಿಹಿ ಎಷ್ಟು ಬೇಕಂತ ಹಾಕ್ಕೊಂಬಿಡ್ಬೋದು ನೋಡಿಕೊಂಡು. ಇದನ್ನು ಸ್ವಲ್ಪ ಇದಾದಮೇಲೆ ಒಂದು ಪಾತ್ರೆಗೆ ತುಪ್ಪ ಹಾಕ್ಕೊಂಬಿಡ್ಬೇಕು ಈ ಥರ ಇಟ್ಟು ಅದಕ್ಕೆ ಚೆನ್ನಾಗಿ ಇದು ಮಾಡಿ ಹಾಕ್ಕೊಂಬಿಟ್ಟು ಆರಕ್ಕೆ ಬಿಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much friends. ಇದನ್ನು ಸ್ವಲ್ಪ ಇದಾಗಬೇಕು ನೋಡಿ ಫ್ರೆಂಡ್ಸ್, ಇಷ್ಟ ಹದ ಬರಬೇಕು. ಇವಾಗ ರೆಡಿಯಾಗಿದೆ, ಸಾಕು ನೋಡಿ. ಈ ಥರ ಮಾಡಿದ್ರೆ ಹಿಂಗೆ ಬರಬೇಕಲ್ಲ ನೋಡಿ, ಇಷ್ಟ. ಇವಾಗ ಒಂದು ಬಾಣಲೆ ಇದು ಪಾತ್ರೆಗೆ ತುಪ್ಪ ಹಾಕಿದ್ದೀನಿ. ಹಾಕ್ಬಿಟ್ಟು ಇದಕ್ಕೆ ಹಾಕ್ಕೊಂಬಿಡ್ಬೇಕು.
ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಆಮೇಲೆ ಆರಕ್ಕೆ ಬಿಡಬೇಕಿದು, 1 ಗಂಟೆ ಆರಕ್ಕೆ ಬಿಡಬೇಕು ಚೆನ್ನಾಗಿ. ಆಮೇಲೆ ಕ್ಲೀನಾಗಿ ಕಟ್ ಮಾಡ್ಕೊಂಡ್ಬಿಡ್ಬೇಕು ಹಲ್ವಾ ಪೀಸ್ ಥರ. ನೋಡಿ, ಈ ಥರ ಆರಿದ ನಂತರ ಮಾಡಬೇಕಿದು, ಚೆನ್ನಾಗಿ ಬರುತ್ತೆ. Thank you friends, video ನೋಡಿದ್ದಕ್ಕೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Banana halwa ready.